ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ. ಸೊ ಅದು ರಜತ್ ಹಾಗೂ ಚೈತ್ರ ಅವ್ರ ಬಗ್ಗೆ. ಅದಾದ ನಂತರ ಟಾಸ್ಕ್ನಿಂದ ಯಾರು ಹೊರಗಡೆ ಹೋಗ್ಬೋದು, ಅದ್ರ ಬಗ್ಗೆ ಪೂರ್ತಿಯಾದ ವಿವರವನ್ನು ಹಿಡಿದು ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೂ ಚೈತ್ರ ಅವರು 22, ಗಿಲ್ಲಿ ಹಾಗೂ ಕಾವ್ಯ ಅವರು 20, ಸೂರಜ್ ಹಾಗೂ ರಾಶಿಕಾ ಅವರು 28, ಅಶ್ವಿನಿ ಹಾಗೂ ರಘು ಅವರು 32, ರಕ್ಷಿತಾ ಹಾಗೂ ಮಾಳು ಅವರು 13 ಲೈಕ್ ರಿಂಗ್ಗಳನ್ನ ಸಂಗ್ರಹಿಸಿದ್ದಾರೆ ಅಂತ ಹೇಳ್ಬೋದು. ಸೊ ಇನ್ನು ಲೈಕ್ ಸ್ಪಂದನ್ ಅವರು ಟಾಸ್ಕ್ನ ಆಡ್ತಾ ಇದಾರ ಇಲ್ವೋ, ಅದ್ರ ಬಗ್ಗೆ ಪೂರ್ತಿಯಾದ ವಿಡಿಯೋನ ತಿಳಿಸ್ಕೊಡ್ತೀನಿ. ಸೊ ಅವರು ಟಾಸ್ಕ್ನ ಆಡ್ತಾ ಇಲ್ಲ, ಅವ್ರ ಬದಲು ಚೈತ್ರ ಅವರು ಟಾಸ್ಕ್ನ ಆಡ್ತಾ ಇದ್ದಾರೆ. ಲೈಕ್ ರಜತ್ ಅವರು ಈ ಟಾಸ್ಕ್ನಿಂದ ಹೊರಗೆ ಉಳಿದಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ನಿನ್ನೆ ನಡೆದ ಟಾಸ್ಕ್ನಲ್ಲಿ ಲೈಕ್ ಯಾರನ್ನೂ ಸಹ ಹೊರಗಡೆ ಇಟ್ಟಿಲ್ಲ ಅವರು. ಲೈಕ್ ಸ್ಪಂದನ ಅವ್ರ ಜಾಗದಲ್ಲಿ ಚೈತ್ರ ಅವರು ಆಡ್ತಿದ್ದಾರೆ ವೀಕ್ಷಕರೇ. ಸೊ ವೀಕ್ಷಕರೇ, ಇದೀಗಷ್ಟೇ ಬಂದ ಸುದ್ದಿ ಅಂತ ಹೇಳ್ಬೋದು. ಸೊ ಏನಪ್ಪ ಈ ಸುದ್ದಿ ಅಂದರೆ, ಒಂದು ಶಾಕಿಂಗ್ ಅಪ್ಡೇಟ್ ಸಿಕ್ಕಿದೆ ಅಂತ ಹೇಳ್ಬೋದು. ರಜತ್ ಹಾಗೂ ಚೈತ್ರ ಅವರು ಏನು ಬಂದಿದ್ದಾರೆ, ಸೊ ಅವರು ಲೈಕ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿಲ್ಲ ಅಂತ ಇವಾಗ ತಾನೇ ಒಂದು ಸದ್ಯದಾಗಿ ಒಂದು ನ್ಯೂಸ್ ಬಂದಿದೆ.
ಏನಪ್ಪ ನ್ಯೂಸು ಅಂದರೆ, ಚೈತ್ರ ಹಾಗೂ ರಜತ್ ಅವರು ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಸೊ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಮನೆಗೆ ಎಂಟ್ರಿ ಕೊಟ್ಟಿಲ್ಲ ವೀಕ್ಷಕರೇ, ಅದು ಅಪ್ಡೇಟ್ ಆಗಿದೆ. ಸೊ ವೀಕ್ಷಕರೇ, ಈ ಟಾಸ್ಕ್ನಿಂದ ಯಾರನ್ನ ಹೊರಗಡೆ ಇರ್ಬೋದು ಅಶ್ವಿನಿ ಹಾಗೂ ರಘು ಅವರು ಅಂದರೆ, ಅದು ರಾಶಿಕಾ ಹಾಗೂ ಸೂರಜ್ ಅವ್ರನ್ನ ಹೊರಗಡೆ ಇರ್ಬೋದು ನನ್ನ ಪ್ರಕಾರ. ಏನಕ್ಕಪ್ಪ ಅಂದರೆ, ಅವರು
ಇಬ್ಬರು ಸಹ ಫಿಸಿಕಲಿ ಫಿಟ್ ಆಗಿದ್ದಾರೆ ವೀಕ್ಷಕರೇ, ಆದ್ರಿಂದ ಅವ್ರನ್ನ ಹೊರಗಡೆ ಇರ್ಬೋದು. ಲೈಕ್ ಗಿಲ್ಲಿ ಹಾಗೂ ಕಾವ್ಯ ಅವ್ರನ್ನ ಹೊರಗಡೆ ಇಡೋಕ್ಕೆ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಮನೆ ಜನ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.